Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2024 ಏಪ್ರಿಲ್ 3ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು 2024 ಹಾಗೂ 2023ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಆಹಾರ ಪೋಲು ಸೂಚ್ಯಂಕ ವರದಿಯನ್ನು ಇತ್ತೀಚೆಗೆ ಯಾವ ಸಂಸ್ಥೆ ಬಿಡುಗಡೆ ಮಾಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು: ನೀತಿ ಆಯೋಗ, ಭಾರತೀಯ ಕೃಷಿ ವಿಜ್ಞಾನ ಸಂಸ್ಥೆ, ಆಹಾರ ಮತ್ತು ಕೃಷಿ ಸಂಸ್ಥೆ, ವಿಶ್ವ ಸಂಸ್ಥೆ. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ರೀಸೆಂಟಾಗಿ ವಿಶ್ವಸಂಸ್ಥೆ ಆಹಾರ ಪೋಲು ಸೂಚ್ಯಂಕ ವರದಿಯನ್ನು ಬಿಡುಗಡೆ ಮಾಡಿದೆ. ನಿಮ್ಮ ಎಕ್ಸಾಮ್ನಲ್ಲಿ ಡೈರೆಕ್ಟ್ ಆಗಿ ಕೇಳ್ತಾರೆ, ಯಾವ ಸಂಸ್ಥೆ ಯಾವ ವರದಿಯನ್ನು ಬಿಡುಗಡೆ ಮಾಡುತ್ತೆ ಅದು ತಮಗೆ ಗೊತ್ತಿರಬೇಕು. ಆಹಾರ ಪೋಲು ಸೂಚ್ಯಂಕ ವರದಿಯನ್ನು ವಿಶ್ವಸಂಸ್ಥೆ ಬಿಡುಗಡೆ ಮಾಡುತ್ತೆ. ಈ ಒಂದು ವರದಿಯ ಪ್ರಕಾರ 2022ರಲ್ಲಿ ಜಗತ್ತಿನಾದ್ಯಂತ ಉತ್ಪಾದನೆಯಾದಂತಹ ಆಹಾರ ಪದಾರ್ಥಗಳಲ್ಲಿ ಸುಮಾರು 19% ಆಹಾರ ಪದಾರ್ಥ ಏನಿದೆ ಅದು ವ್ಯರ್ಥ ಆಗಿದೆ ಅಂತ. ಅಂದ್ರೆ ಅಂದಾಜು 10.50 ಸಾವಿರ ಕೋಟಿ ಟನ್ನಷ್ಟು ಆಹಾರ ವ್ಯರ್ಥ ಆಗಿದೆ ಅಂತ ಹೇಳಿ ಈ ಒಂದು ವರದಿ ಹೇಳ್ತಾ ಇದೆ. ಇದೇ ಸಮಯದಲ್ಲಿ ಜಗತ್ತಿನಾದ್ಯಂತ ಅಂದಾಜು ಸುಮಾರು 78.3 ಕೋಟಿಯಷ್ಟು ಜನ ಏನಿದ್ದಾರೆ ಅವರು ಹಸಿವಿನಿಂದ ನರಳ್ತಾ ಇದ್ರು ಅಂತ ಕೂಡ ಈ ವರದಿಯಲ್ಲಿ ಉಲ್ಲೇಖವನ್ನ ಮಾಡ್ತಾರೆ. ಅಂದ್ರೆ ಒಂದು ಕಡೆ ಸುಮಾರು 10.50 ಸಾವಿರ ಕೋಟಿ ಟನ್ ಆಹಾರ ವ್ಯರ್ಥ ಆಗ್ತಾ ಇದ್ರೆ, ಇನ್ನೊಂದು ಕಡೆ 78.3 ಕೋಟಿ ಜನ ಹಸಿವಿನಿಂದ ನರಳುತ್ತಾ ಇದ್ದಾರೆ. ಸೊ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಈ ಒಂದು ಡಾಟಾ. ಯಾಕಂದ್ರೆ ಆಹಾರದ ಅವಶ್ಯಕತೆ ಎಷ್ಟಿದೆ ನಾವು ಅಷ್ಟನ್ನೇ ಬಳಸ್ಕೋಬೇಕಾಗತ್ತೆ. ನಾವು ಆಹಾರವನ್ನ ವೇಸ್ಟ್ ಮಾಡಬಾರ್ದು. ಯಾಕಂದ್ರೆ ನಾವು ವೇಸ್ಟ್ ಮಾಡುವಂತಹ ಆಹಾರದಿಂದ ಇನ್ನೊಬ್ರಿಗೂ ಕೂಡ ಆಹಾರ ಸಿಗದೆ ಇರುವಂತೆ ಆಗತ್ತೆ. ಸೊ ಅದು ಈ ವರದಿಯಲ್ಲಿ ನಮಗೆ ಗೊತ್ತಾಗುತ್ತೆ. ಯಾಕಂದ್ರೆ ಒಂದು ಕಡೆ ಆಹಾರ ವ್ಯರ್ಥ ಆಗ್ತಾ ಇದೆ, 10.50 ಸಾವಿರ ಕೋಟಿ ಟನ್ನಷ್ಟು ಆಹಾರ ವ್ಯರ್ಥ ಆಗ್ತಾ ಇದೆ. ಇನ್ನೊಂದು ಕಡೆ ಅದೇ ಸಮಯದಲ್ಲಿ 78.3 ಕೋಟಿ ಜನ ಹಸಿವಿನಿಂದ ನರಳುತ್ತಾ ಇದ್ದಾರೆ. ಸೊ ಹಾಗಾಗಿ ಎರಡೂ ಕೂಡ ಬ್ಯಾಲೆನ್ಸ್ ಆಗಿ ಇರಬೇಕು ಅಂತಂದ್ರೆ ನಮ್ಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಆಹಾರವನ್ನ ಬಳಸಬೇಕು. ಎಕ್ಸ್ಟ್ರಾ ಆಹಾರ ಏನಿರುತ್ತೆ ಅದನ್ನ ವೇಸ್ಟ್ ಮಾಡಬಾರ್ದು, ಅದು ಇನ್ನೊಬ್ಬರಿಗೆ ಸಿಗುತ್ತೆ. ಇದು ನಮ್ಗೆ ಗೊತ್ತಿರಬೇಕಾಗತ್ತೆ. ಇನ್ನು ಪ್ರತಿ ವರ್ಷ ಮಾರ್ಚ್ 30 ಅಂತಾರಾಷ್ಟ್ರೀಯ ಶೂನ್ಯ ವ್ಯರ್ಥ ದಿನ ಅಂತ ಹೇಳಿ ವಿಶ್ವಸಂಸ್ಥೆ ಘೋಷಣೆ ಮಾಡಿದೆ. ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ, ಮಾರ್ಚ್ 30ರಂದು, ಮಾರ್ಚ್ 30, ಮಾರ್ಚ್ 30ರಂದು ವಿಶ್ವಸಂಸ್ಥೆ ಏನು ಅಂತ ಘೋಷಣೆ ಮಾಡ್ತು? ಅಂತಾರಾಷ್ಟ್ರೀಯ ಶೂನ್ಯ ವ್ಯರ್ಥ ದಿನ ಅಂತ ಹೇಳಿ ಪ್ರತಿ ವರ್ಷ ಮಾರ್ಚ್ 30 ಘೋಷಣೆ ಮಾಡಿರ್ತಾರೆ. ಇನ್ನು ವಿಶ್ವಸಂಸ್ಥೆಯ ಬಗ್ಗೆ ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ, ಎಸ್ಪೆಷಲಿ PC exam ನಲ್ಲಿ ಸ್ಟ್ಯಾಟಿಕ್ ಪಾರ್ಟ್ ಅಲ್ಲಿ ಕೇಳ್ತಾರೆ. ಈ ವಿಶ್ವಸಂಸ್ಥೆಯ ಕೇಂದ್ರ ಕಚೇರಿ ಎಲ್ಲಿದೆ? ಅದು ನ್ಯೂಯಾರ್ಕ್ ನಲ್ಲಿ ವಿಶ್ವಸಂಸ್ಥೆಯ ಕೇಂದ್ರ ಕಚೇರಿ ಇದೆ. ವಿಶ್ವಸಂಸ್ಥೆ ಪ್ರಸ್ತುತ 193 ಸದಸ್ಯ ದೇಶಗಳನ್ನ ಹೊಂದಿರುತ್ತೆ. ಇದು ಸ್ಥಾಪನೆಯಾಗಿದ್ದು 1945ರಲ್ಲಿ ವಿಶ್ವಸಂಸ್ಥೆ ಸ್ಥಾಪನೆ ಆಗುತ್ತೆ. ಇದರ ಪ್ರಸ್ತುತ ಕಾರ್ಯದರ್ಶಿ ಯಾರಿದ್ದಾರೆ ಅಂದ್ರೆ Antonio Guterres. Antonio Guterres present ವಿಶ್ವಸಂಸ್ಥೆ ಯುನೈಟೆಡ್ ನೇಷನ್ಸ್ನ ಕಾರ್ಯದರ್ಶಿ ಆಗಿರ್ತಾರೆ. ಮುಂದಿನ ಪ್ರಶ್ನೆ, ಭಾರತೀಯ ರಿಸರ್ವ್ ಬ್ಯಾಂಕ್ ಸ್ಥಾಪನೆಯಾಗಿದ್ದು ಯಾವಾಗ? ಯಾವಾಗ RBI establish ಆಯಿತು, ಸ್ಥಾಪನೆ ಆಯಿತು ಅಂತ ಪ್ರಶ್ನೆ. ಆಯ್ಕೆಗಳು 1931, 1935, 1941, 1945. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ನಿಮ್ಮ ಪ್ರೀವಿಯಸ್ ಎಕ್ಸಾಮ್ಸ್ ಅಲ್ಲಿ ಈ ಪ್ರಶ್ನೆಯನ್ನ ಡೈರೆಕ್ಟ್ ಆಗಿ ಇದೇ ರೀತಿ ಕೇಳಿದ್ದಾರೆ. RBI ಯಾಕೆ ಇವಾಗ ಸುದ್ದಿಯಲ್ಲಿ ಇದೆ ಅಂತಂದ್ರೆ, RBI ತನ್ನ 90ನೇ ವಾರ್ಷಿಕೋತ್ಸವವನ್ನ ಆಚರಣೆ ಮಾಡ್ಕೊಂತು. ಅಂದ್ರೆ RBI ಸ್ಥಾಪನೆಯಾಗಿ ಈ ವರ್ಷಕ್ಕೆ 90 ವರ್ಷ ತುಂಬಿದೆ. 90 ವರ್ಷ ಆಯ್ತು RBI start ಆಗಿ. RBI 1935ರಲ್ಲಿ ಸ್ಥಾಪನೆ ಆಯಿತು. RBIನ ಕೇಂದ್ರ ಕಚೇರಿ ಇರೋದು ಮುಂಬೈನಲ್ಲಿ. RBIನ ಹೆಡ್ ಕ್ವಾರ್ಟರ್ಸ್ ಇರೋದು ಮುಂಬೈನಲ್ಲಿ. RBI ಇತ್ತೀಚೆಗೆ ತನ್ನ 90ನೇ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡಿಕೊಳ್ಳುತ್ತೆ. ಇನ್ನು ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಏನು ಅಂದ್ರೆ, RBIನ ಪ್ರಥಮ ಗವರ್ನರ್ ಯಾರು ಅಂತ ಕೇಳ್ತಾರೆ. ಬಹಳ ಎಕ್ಸಾಮ್ ಅಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. Sir Osborne Smith. Sir Osborne Smith ಏನಿದ್ದಾರೆ, ಇವರು RBIನ ಪ್ರಥಮ ಗವರ್ನರ್ ಆಗ್ತಾರೆ. ಕನ್ಫ್ಯೂಸ್ ಆಗೋದು ಎಲ್ಲಿ ಅಂತಂದ್ರೆ, RBIನ ಪ್ರಥಮ ಗವರ್ನರ್ ಸರ್ ಓಸ್ಬೋರ್ನ್ ಸ್ಮಿತ್ ಆಗುತ್ತೆ. ಸಪೋಸ್ ಎಕ್ಸಾಮ್ ನಲ್ಲಿ ಪ್ರಶ್ನೆಯಲ್ಲಿ RBIನ ಪ್ರಥಮ ಭಾರತೀಯ ಗವರ್ನರ್ ಯಾರು ಅಂತ ಕೇಳ್ತಾರೆ. ಅರ್ಥ ಮಾಡ್ಕೋಬೇಕು, ಡಿಫರೆನ್ಸ್ ಗೊತ್ತಿರ್ಬೇಕು ತಮ್ಗೆ. RBIನ ಪ್ರಥಮ ಗವರ್ನರ್ ಅಂತ ಪ್ರಶ್ನೆ ಕೇಳಿದ್ರೆ ಸರ್ ಓಸ್ಬೋರ್ನ್ ಸ್ಮಿತ್. RBIನ ಪ್ರಥಮ ಭಾರತೀಯ ಗವರ್ನರ್ ಯಾರು ಅಂತ ಕೇಳಿದ್ರೆ ಸರ್ CD Deshmukh. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಎರಡರಲ್ಲೂ ಕೂಡ ವ್ಯತ್ಯಾಸವನ್ನ ತಾವು ಗಮನಿಸಬೇಕು.
RBIನ ಪ್ರಸ್ತುತ ಗವರ್ನರ್ ಯಾರಿದ್ದಾರೆ? ಅದು ತಮ್ಮ ಹೋಮ್ ವರ್ಕ್. ಕೆಳಗಡೆ ಕಾಮೆಂಟ್ ಸೆಕ್ಷನ್ ಅಲ್ಲಿ RBIನ ಪ್ರಸ್ತುತ ಗವರ್ನರ್ ಯಾರಿದ್ದಾರೆ ಅಂತ ಹೇಳಿ ಕೆಳಗಡೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಅನ್ನ ಪ್ರತಿಯೊಬ್ರು ಮಾಡಬೇಕು. ಯಾರಿವತ್ತಿನ ಕ್ಲಾಸ್ ಅನ್ನ ಕೇಳ್ತಾ ಇದ್ದೀರಾ ಪ್ರತಿಯೊಬ್ರು ಕೂಡ ಸೀರಿಯಸ್ ಆಗಿ ಈ ಒಂದು ಕಾಮೆಂಟ್ ಅನ್ನ, ಈ ಒಂದು ಆನ್ಸರ್ ಅನ್ನ ಕೆಳಗಡೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಅನ್ನ ಕಂಪಲ್ಸರಿ ಆಗಿ ಮಾಡೋಕೆ ಪ್ರಯತ್ನವನ್ನ ಪಡಬೇಕು. ಮುಂದಿನ ಪ್ರಶ್ನೆ, ಮಯಾಮಿ ಓಪನ್ ಟೆನ್ನಿಸ್ ಟೂರ್ನಿಯ ಪುರುಷರ ಸಿಂಗಲ್ಸ್ ಪ್ರಶಸ್ತಿಯನ್ನ ಯಾರು ಜಯಿಸಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು Jannik Sinner, Grigor Dimitrov, Djokovic, Nadal. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಇಟಲಿ ದೇಶದ ಯಾನಿಕ್ ಸಿನ್ನರ್. ಇಟಲಿ ದೇಶದ Jannik Sinner Miami Open tennis ಟೂರ್ನಿಯ ಪುರುಷರ ಸಿಂಗಲ್ಸ್ ಪ್ರಶಸ್ತಿಯನ್ನ ಗೆದ್ದಿರ್ತಾರೆ. ಯಾರ ವಿರುದ್ಧ ಗೆದ್ದಿದ್ದಾರೆ ಅದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಬಲ್ಗೇರಿಯಾ ದೇಶದ ಗ್ರಿಗರ್ ಡಿಮಿಟ್ರೋ, ಬಲ್ಗೇರಿ ದೇಶದ ಗ್ರಿಗರ್ ಡಿಮಿಟ್ರೋ ವಿರುದ್ಧ ಫೈನಲ್ನಲ್ಲಿ ಗೆದ್ದು ಈ ಮಯಾಮಿ ಓಪನ್ ಟೆನ್ನಿಸ್ ಟೂರ್ನಿಯ ಪುರುಷರ ಸಿಂಗಲ್ಸ್ ಪ್ರಶಸ್ತಿಯನ್ನ ಯಾನಿಕ್ ಸಿನ್ನರ್ ಗೆದ್ದಿರ್ತಾರೆ. ಸೊ ಯಾನಿಕ್ ಸಿನ್ನರ್ಗೆ ಈ ಒಂದು 2024 ನಲ್ಲಿ ಇದು ಮೂರನೇ ಪ್ರಶಸ್ತಿ ಆಗುತ್ತೆ. ಆಲ್ರೆಡಿ ಆಸ್ಟ್ರೇಲಿಯನ್ ಓಪನ್ ಅನ್ನ ಜಾನ್ವರಿಯಲ್ಲಿ ಗೆದ್ದಿದ್ದಾರೆ. ಅದಾದ್ಮೇಲೆ ATP Rotterdam ಟೂರ್ನಿಯನ್ನ ಚಾಂಪಿಯನ್ ಆಗಿರ್ತಾರೆ. ಇದು ಮೂರನೇದು ಮಯಾಮಿ ಓಪನ್ ಟೆನ್ನಿಸ್ ಟೂರ್ನಿ, ಇದು ಮೂರನೇದಾಗಿರುತ್ತೆ. ಜಾಗತಿಕವಾಗಿ ಯಾನಿಕ್ ಸಿನ್ನರ್ ಪ್ರಸ್ತುತ ATP rankings ನಲ್ಲಿ ಎರಡನೇ ಸ್ಥಾನದಲ್ಲಿ ಇದ್ದಾರೆ. ಯಾರು ಗೆದ್ರು, ಯಾರ ವಿರುದ್ಧ ಗೆದ್ರು ಅದು ಕೂಡ ತಮಗೆ ಗೊತ್ತಿರಬೇಕು. ಮುಂದಿನ ಪ್ರಶ್ನೆ, ರೋಹನ್ ಬೋಪಣ್ಣ ಪ್ರಸ್ತುತ ATP doubles ranking ನಲ್ಲಿ ಎಷ್ಟನೇ ಸ್ಥಾನದಲ್ಲಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಒಂದನೇ ಸ್ಥಾನ, ಎರಡನೇ ಸ್ಥಾನ, ಮೂರನೇ ಸ್ಥಾನ, ನಾಲ್ಕನೇ ಸ್ಥಾನ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಭಾರತದ ಅನುಭವಿ ಆಟಗಾರ, ಅನುಭವಿ ಟೆನ್ನಿಸ್ ಆಟಗಾರ ಕನ್ನಡಿಗರಾದಂತಹ ರೋಹನ್ ಬೋಪಣ್ಣ ಅವರು ATP doubles ರ್ಯಾಂಕಿಂಗ್ನಲ್ಲಿ ಪ್ರಸ್ತುತ ವಿಶ್ವದ ನಂಬರ್ 1 ಪಟ್ಟವನ್ನ ಪಡ್ಕೊಂಡಿರ್ತಾರೆ, ನಂಬರ್ 1 ಪ್ಲೇಸ್ನಲ್ಲಿ ಇದ್ದಾರೆ. ಆಸ್ಟ್ರೇಲಿಯಾ ದೇಶದ ಮ್ಯಾಥ್ಯೂ ಎಬ್ಡೆನ್ ಜೊತೆಗೂಡಿ ಕಳೆದ ವಾರ, ಸೊ ಲಾಸ್ಟ್ ವೀಕ್ ನಲ್ಲಿ ಮಿಯಾಮಿ ಓಪನ್ ಪ್ರಶಸ್ತಿಯನ್ನ ಜಯಿಸ್ತಾರೆ. ಯಾರ ಜೊತೆ ಸೇರಿ ಜಯಿಸ್ತಾರೆ? ಆಸ್ಟ್ರೇಲಿಯಾ ದೇಶದ ಮ್ಯಾಥ್ಯೂ ಎಬ್ಡೆನ್ ಜೊತೆ ಸೇರಿ ಸೊ ಡಬಲ್ಸ್ ಪ್ರಶಸ್ತಿಯನ್ನ, ಮಿಯಾಮಿ ಓಪನ್ ಟೆನ್ನಿಸ್ ಟೂರ್ನಿಯ ಡಬಲ್ಸ್ ಪ್ರಶಸ್ತಿಯನ್ನ ಜಯಿಸ್ತಾರೆ. ಸೊ ಬೋಪಣ್ಣ ಆಲ್ರೆಡಿ ಈ ವರ್ಷದಲ್ಲೇ ಆಸ್ಟ್ರೇಲಿಯನ್ ಓಪನ್ ಡಬಲ್ಸ್ ಪ್ರಶಸ್ತಿಯನ್ನ ಕೂಡ ಗೆದ್ದಿದ್ದಾರೆ, ಅದು ಕೂಡ ತಮಗೆ ಗೊತ್ತಿರಬೇಕು. ಆಸ್ಟ್ರೇಲಿಯನ್ ಓಪನ್ 2024 ನಲ್ಲಿ ಕೂಡ ರೋಹನ್ ಬೋಪಣ್ಣ ಅವರು ಜಯಿಸಿರ್ತಾರೆ. ಇವಾಗ ಅವರು ಮಿಯಾಮಿ ಓಪನ್ ಟೆನ್ನಿಸ್ ಟೂರ್ನಿಯ ಪ್ರಶಸ್ತಿಯನ್ನ ಕೂಡ ಅವರು ಜಯಿಸಿದ್ದಾರೆ. ಸೊ ಎರಡೂ ಪಾಯಿಂಟ್ಗಳು ತಮಗೆ ತಲೆಯಲ್ಲಿ ಇರಬೇಕು, ಯಾಕಂದ್ರೆ ಎಕ್ಸಾಮ್ ನಲ್ಲಿ ಕೇಳ್ತಾರೆ ರೋಹನ್ ಬೋಪಣ್ಣ ಯಾವ ಟೂರ್ನಿಯನ್ನ ಗೆದ್ರು. ಮಿಯಾಮಿ ಓಪನ್ ಟೆನ್ನಿಸ್ ಟೂರ್ನಿ ಗೆದ್ದಿದ್ದಾರೆ ಮತ್ತು ಆಸ್ಟ್ರೇಲಿಯನ್ ಓಪನ್ ಟೆನ್ನಿಸ್ ಟೂರ್ನಿಯನ್ನ ಕೂಡ ಅವರು ಗೆದ್ದಿರ್ತಾರೆ.
ಮುಂದಿನ ಪ್ರಶ್ನೆ, ಕೊಡೈಕೆನಾಲ್ ಸೌರ ವೀಕ್ಷಣಾಲಯವನ್ನ ಯಾವಾಗ ಸ್ಥಾಪಿಸಲಾಯಿತು ಅಂತ ಪ್ರಶ್ನೆ. ಆಯ್ಕೆಗಳು 1899, 1905, 1915, 1925. ಸರಿಯಾದ ಉತ್ತರ ಆಯ್ಕೆ ಬಂದಾಗುತ್ತೆ 1899ರಲ್ಲಿ ಕೊಡೈಕೆನಾಲ್ ಸೌರ ವೀಕ್ಷಣಾಲಯವನ್ನ ಸ್ಥಾಪನೆ ಮಾಡಲಾಗುತ್ತೆ. ಯಾಕೆ ಇದು ಸುದ್ದಿಯಲ್ಲಿ ಇದೆ ಅಂತಂದ್ರೆ, ಇದು ಈವಾಗ 125ನೇ ವಾರ್ಷಿಕೋತ್ಸವವನ್ನ ಆಚರಣೆ ಮಾಡ್ಕೋತಾ ಇದೆ, ಆ ಕಾರಣಕ್ಕಾಗಿ ಸುದ್ದಿಯಲ್ಲಿ ಇದೆ. ಮುಂದಿನ ಪ್ರಶ್ನೆ, ಅರುಣಾಚಲ ಪ್ರದೇಶ ಈ ಕೆಳಗಿನ ಯಾವ ದೇಶದ ಜೊತೆ ಗಡಿಯನ್ನ ಹಂಚಿಕೊಂಡಿದೆ ಅಂತ ಪ್ರಶ್ನೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ ಪ್ರಶ್ನೆ. ಆಯ್ಕೆಗಳು ಭೂತಾನ್, ಚೀನಾ, ಮಯನ್ಮಾರ್, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ಅರುಣಾಚಲ ಪ್ರದೇಶ ಮೂರು ದೇಶಗಳ ಜೊತೆ ಗಡಿಯನ್ನ ಹಂಚಿಕೊಳ್ಳುತ್ತೆ. ಒಂದು ಭೂತಾನ್ ಆಗುತ್ತೆ, ಎರಡನೇದಾಗಿ ಚೀನಾ, ಮೂರನೇದಾಗಿ ಮಯನ್ಮಾರ್. ಈ ಮೂರೂ ದೇಶಗಳ ಜೊತೆ ಗಡಿಯನ್ನ ಹಂಚಿಕೊಳ್ಳುತ್ತೆ. ಯಾಕೆ ಈ ಅರುಣಾಚಲ ಪ್ರದೇಶ ಸುದ್ದಿಯಲ್ಲಿ ಇದೆ ಅಂತಂದ್ರೆ, ಚೀನಾ ದೇಶ ಅರುಣಾಚಲ ಪ್ರದೇಶವನ್ನ ತನ್ನ ದೇಶದ ಅವಿಭಾಜ್ಯ ಅಂಗ ಅಂತ ಹೇಳಿ ವಾದ ಮಾಡ್ತಾ ಇದೆ. ಇವಾಗ ಚೀನಾ ದೇಶ ಏನ್ ಮಾಡಿದೆ, ಅರುಣಾಚಲ ಪ್ರದೇಶದ 30 ಊರುಗಳಿಗೆ, ತನ್ನ 30 ಊರುಗಳಿಗೆ ಚೀನಿ ಹೆಸರನ್ನ ಇಟ್ಟಿದೆ, ಚೀನಿ ಹೆಸರನ್ನ ರಿಲೀಸ್ ಮಾಡಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿದೆ. ಬಟ್ ನಮಗೆ ಎಕ್ಸಾಮ್ ದೃಷ್ಟಿಯಿಂದ, ಪರೀಕ್ಷಾ ದೃಷ್ಟಿಯಿಂದ ಏನ್ ಇಂಪಾರ್ಟೆಂಟ್ ಅಂತಂದ್ರೆ, ಅರುಣಾಚಲ ಪ್ರದೇಶ ಮತ್ತು ಚೀನಾ ಗಡಿ ಏನಿದೆ ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಇದು ಗಡಿ ವಿವಾದಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ ಆಗಿರೋದ್ರಿಂದ ಸೊ ಗಡಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಯನ್ನ ಕೇಳ್ತಾರೆ. ಅರುಣಾಚಲ ಪ್ರದೇಶ ಮೂರು ದೇಶಗಳ ಜೊತೆ ಗಡಿಯನ್ನ ಹಂಚಿಕೊಳ್ಳುತ್ತೆ. ಚೀನಾ ಆಬ್ವಿಯಸ್ಲಿ ಚೀನಾ ಜೊತೆ ಗಡಿಯನ್ನ ಹಂಚಿಕೊಳ್ಳುತ್ತೆ. ಒಂದನೇದಾಗಿ ಭೂತಾನ್ ಜೊತೆ ಗಡಿಯನ್ನ ಹಂಚಿಕೊಳ್ಳುತ್ತೆ, ಎರಡನೇದಾಗಿ ಚೀನಾ ದೇಶದ ಜೊತೆ ಗಡಿಯನ್ನ ಹಂಚಿಕೊಳ್ಳುತ್ತೆ, ಮೂರನೇದಾಗಿ ಮಯನ್ಮಾರ್. ಸೊ ಮ್ಯಾಪ್ ಅನ್ನ ತಾವು ಅಬ್ಸರ್ವ್ ಮಾಡಬೇಕು. ಅರುಣಾಚಲ ಪ್ರದೇಶ ಈ ಭಾಗದಲ್ಲಿ ಬರುತ್ತೆ. ಸೊ ಇಲ್ಲಿ ಭೂತಾನ್ ಇದೆ, ಭೂತಾನ್ ಜೊತೆ ಗಡಿ ಇದೆ. ಅದರ ಜೊತೆ ಎರಡನೇದಾಗಿ ಚೀನಾ, ಚೀನಾ ಜೊತೆ ಈ ಭಾಗದಲ್ಲಿ ಗಡಿ ಹಂಚಿಕೊಳ್ಳುತ್ತೆ. ಈ ಕಡೆ ಮಯನ್ಮಾರ್ ಜೊತೆ ಗಡಿಯನ್ನ ಹಂಚಿಕೊಳ್ಳುತ್ತೆ. ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಏನು ಅಂತಂದ್ರೆ, ಭಾರತ ಮತ್ತು ಚೀನಾದ ನಡುವೆ ಇರುವಂತಹ ಗಡಿ ರೇಖೆಯ ಹೆಸರೇನು? ಆಲ್ರೆಡಿ ಹಲವಾರು ಬಾರಿ ನಾವು ಅದನ್ನ ಹೇಳಿದೀವಿ. ಏನು ಅಂದ್ರೆ ಮ್ಯಾಕ್ ಮೋಹನ್ ರೇಖೆ, ಮ್ಯಾಕ್ ಮೋಹನ್ ರೇಖೆ ಅಂತ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಇನ್ನೊಂದು ಪಾಯಿಂಟ್ ಅನ್ನ ಕೇಳ್ತಾರೆ, ಅರುಣಾಚಲ ಪ್ರದೇಶ ಯಾವ ದೇಶದ ಜೊತೆ ಅತಿ ಹೆಚ್ಚು ಗಡಿಯನ್ನ ಹಂಚಿಕೊಂಡಿದೆ, ಅದು ಕೂಡ ಕೇಳ್ತಾರೆ. ಸೊ ಅತಿ ಹೆಚ್ಚು ಚೀನಾ ಜೊತೆ ಗಡಿಯನ್ನ ಹಂಚಿಕೊಳ್ಳುತ್ತೆ, 1080 ಕಿಲೋಮೀಟರ್ಗಳಷ್ಟು ಗಡಿಯನ್ನ ಹಂಚಿಕೊಳ್ಳುತ್ತೆ. ಭೂತಾನ್ ಜೊತೆ 160 ಕಿಲೋಮೀಟರ್ ಗಡಿ ಹಂಚಿಕೊಳ್ಳುತ್ತೆ ಅರುಣಾಚಲ ಪ್ರದೇಶ. ಇನ್ನು ಮಯನ್ಮಾರ್ ಜೊತೆ 440 ಕಿಲೋಮೀಟರ್ ಗಡಿಯನ್ನ ಹಂಚಿಕೊಳ್ಳುತ್ತೆ. ಅತಿ ಹೆಚ್ಚು ಚೀನಾ ಜೊತೆ ತನ್ನ ಗಡಿಯನ್ನ ಹಂಚಿಕೊಳ್ಳುತ್ತೆ.
ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅಲ್ಲೇ ಮುಂದ್ಗಡೆ ಜಾಯಿನ್ ಬಟನ್ ಕೂಡ ಅವೈಲೇಬಲ್ ಇರುತ್ತೆ. ಜಾಯಿನ್ ಬಟನ್ನಲ್ಲಿ ಪ್ರಚಲಿತ ಘಟನೆಗಳ ಮ್ಯಾರಥಾನ್ ಕ್ಲಾಸಸ್ಗಳು ಕೂಡ ಇರುತ್ತೆ, ಆಡ್ಸ್ ಫ್ರೀ ಕ್ಲಾಸಸ್ ಇರುತ್ತೆ. ಅದರ ಜೊತೆಗೆ KAS ಮೇನ್ಸ್ನ ಓಲ್ಡ್ ಕ್ವಶನ್ ಪೇಪರ್ ಡಿಸ್ಕಷನ್ ಕೂಡ ಇರುತ್ತೆ. ಮತ್ತು join to learn ನ ಅಫಿಷಿಯಲ್ ಆ್ಯಪ್ನಲ್ಲಿ KAS mains course, PDO, VAO ಮತ್ತು 2 ವರ್ಷದ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಕ್ಲಾಸಸ್ಗಳು ಕೂಡ ಅವೈಲೇಬಲ್ ಇರುತ್ತೆ. ತಾವೇನಾದರೂ ಮನೆಯಲ್ಲಿ ಕುಳಿತು ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿಯನ್ನ ಮಾಡ್ತಾ ಇದ್ರೆ, ಸೊ ಎಫೆಕ್ಟಿವ್ ಆಗಿ join to learn ಆಪ್ ಅನ್ನ ಮತ್ತು join to learn ಯೂಟ್ಯೂಬ್ ಅನ್ನ ತಮ್ಮ ಸೆಲ್ಫ್ ಸ್ಟಡಿಗೆ ಯೂಸ್ ಮಾಡ್ಕೋಬಹುದು ಮತ್ತು ತಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಬಹುದು. ಮತ್ತು ಬಹಳಷ್ಟು ಜನ ಕೇಳ್ತಾ ಇರುವಂತಹ ಒಂದು ಕ್ವೈರಿಯನ್ನ ಇಲ್ಲಿ ನಾನು ಕ್ಲಾರಿಫೈ ಮಾಡುವಂತಹ ಪ್ರಯತ್ನ ಮಾಡ್ತೇನೆ. ಏನು ಅಂತಂದ್ರೆ, ಪ್ರಚಲಿತ ಘಟನೆಗಳು ಬಹಳ ಕೇಳ್ತಾರೆ, ನೀವು ಕಮ್ಮಿ ಮಾಡ್ತಾ ಇದ್ದೀರಾ ಅಂತ ಒಂದು ಸ್ಮಾಲ್ ಕ್ವೈರಿ ಇದೆ ಬಹಳಷ್ಟು ಅಭ್ಯರ್ಥಿಗಳಿಗೆ. ನಾವು ಡೈಲಿ ಬೇಸಿಸ್ ಮಾಡ್ತಾ ಇರೋದ್ರಿಂದ ಮತ್ತು ಇಂಪಾರ್ಟೆಂಟ್ ಮೇನ್ ಆಗಿ ಕ್ವಾಂಟಿಟಿಗಿಂತ ಕ್ವಾಲಿಟಿ, ಕಂಟೆಂಟ್ ಕ್ವಾಲಿಟಿ ಇಂಪಾರ್ಟೆಂಟ್ ಇರೋದ್ರಿಂದ ಡೈಲಿ ಬೇಸಿಸ್ ಏನ್ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಏನ್ ಇಂಪಾರ್ಟೆಂಟ್ ಇರುತ್ತೆ ನ್ಯೂಸ್ ಪೇಪರ್ ಸೆಕ್ಷನ್ ಅಲ್ಲಿ ಅದನ್ನ ಮಾತ್ರ ನಾವು ಕವರ್ ಮಾಡ್ತಾ ಇದ್ದೀವಿ. ಸೊ ಬಹಳಷ್ಟು ಅನ್ನೆಸೆಸರಿ ಥಿಂಗ್ಸ್ ಹೇಳೋದ್ರಿಂದ ಟೈಮ್ ವೇಸ್ಟ್ ಆಗುತ್ತೆ. ಹಾಗಾಗಿ ಆದಷ್ಟು ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಏನ್ ಇಂಪಾರ್ಟೆಂಟು ನಾವು ಡೈಲಿ ಬೇಸಿಸ್ ಮಾಡ್ತಾ ಇರೋದ್ರಿಂದ ಸೊ ಮೋಸ್ಟ್ ಪ್ರೊಬಾಬಲ್ ಎಲ್ಲಾ ಒಂದು ಕಾನ್ಸೆಪ್ಟ್ಗಳು ಕವರ್ ಆಗುತ್ತೆ ಡೈಲಿ ಬೇಸಿಸ್. ತಾವೊಂದ್ಸಲ ನ್ಯೂಸ್ ಪೇಪರ್ಸ್ ಅನ್ನ ಕೂಡ ಕ್ರಾಸ್ ಚೆಕ್ ಮಾಡ್ಕೋಬಹುದು. ಸೊ ಯಾವ್ದು ಇಂಪಾರ್ಟೆಂಟ್ ಇದೆ, ಯಾವ್ದು ಇಂಪಾರ್ಟೆಂಟ್ ಇಲ್ಲ ಅನ್ನೋದು ಕೂಡ ಬಹಳಷ್ಟು ಗೊತ್ತಿರಬೇಕು. ಹಾಗಾಗಿ ಇಂಪಾರ್ಟೆಂಟ್ ಇರೋದನ್ನ ಮಾತ್ರ ಇಲ್ಲಿ ನಾವು ಕವರ್ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಇದನ್ನ ತಾವು ತಿಳ್ಕೋಬೇಕಾಗತ್ತೆ. ಇಷ್ಟು ಇವತ್ತಿನ ಒಂದು ಡಿಸ್ಕಷನ್. ಮತ್ತೆ ಮುಂದಿನ ಸೆಷನ್ ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.